ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. PVR silk showroom, Chintamani. ಸದರಿ ಮಳಿಗೆಯ ನೆಲಮಹಡಿಯಲ್ಲಿ ಪುರುಷರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು ದೊರೆಯುತ್ತದೆ. ಶರ್ಟಿಂಗ್ನಲ್ಲಿ ಲೆನಿನ್, ಆದಿತ್ಯ ಬಿರ್ಲಾ, ಸಿಯಾರಾಮ್, ರೇಮಂಡ್ಸ್, ಅರವಿಂದ್, ಇಪೋರಿಯಾ, ಜೆನಿ, ಮ್ಯಾಜಿಕ್, ಬಾಂಬೆ ರಯರ್ ಸೇರಿದಂತೆ ವಿವಿಧ ಬ್ರಾಂಡ್ ಬಟ್ಟೆಗಳು ದೊರೆಯುತ್ತದೆ. ಇನ್ನು ಶೂಟಿಂಗ್ನಲ್ಲಿ ರೇಮಂಡ್ಸ್, ಲೆನಿನ್, OSM, SGS, Arvind, ಜಿಗ್ಜಾಮ್, ಸಿಯಾರಾಮ್ ಪ್ಯಾಂಟ್ಸ್, ಬಾಂಬೆ ಪ್ಯಾಂಟ್ಸ್ ದೊರೆಯುತ್ತದೆ. ಇನ್ನು ರಾಮರಾಜ್ ವೆಡ್ಡಿಂಗ್ ಸೆಟ್ಸ್, ಧೋತಿ, ಕಲರ್ ಧೋತಿ, ಉತ್ತಯಂ towel, three piece set, 3 in 1 kurtas in 9 by 6 ಮತ್ತು 10 ಬೈ 6 ಸಹ ದೊರೆಯುತ್ತದೆ. ರೆಡಿಮೇಡ್ ಶರ್ಟ್ಗಳಾದ Lenin, rice, US polo, Zara, C force, ING, freedom park, world stone, ಇಥೋನಿಕ್, ಕವಿಯರ್, ಕುರ್ತಾ, ಅರ್ಸರ್. ಇನ್ನು ರೆಡಿಮೇಡ್ ಪ್ಯಾಂಟ್ಗಳಲ್ಲಿ ಫಾರ್ಮುಲಾ ಜೀನ್ಸ್, ಕಾರ್ಗೋ, ಬೆಲೂನ್ ಸೆಟ್ ಮತ್ತಿತರ ಕಂಪನಿಗಳ ಪ್ಯಾಂಟ್ಗಳು ದೊರೆಯುತ್ತದೆ. ಇನ್ನು ಸೂಟ್ಸ್ನಲ್ಲಿ ಸೂಟ್ಸ್, ಶೇರ್ವಾನಿ, ಮೋದಿ ಸೂಟ್ಸ್, ಟೀ ಶರ್ಟ್ಸ್, 1000ಕ್ಕೆ ಐದು ಟೀ ಶರ್ಟ್ಗಳು ಸಹ ಲಭ್ಯ. ಇನ್ನು ಮಕ್ಕಳ ಬಟ್ಟೆಗಳಲ್ಲಿ ಶರ್ಟ್ಸು, ಪ್ಯಾಂಟ್ಸು, ಸೂಟ್ಸು, ಶೇರ್ವಾನಿ, ಕುರ್ತಾಸು ಸೇರಿದಂತೆ ಎಲ್ಲ ಮಾದರಿಯ ಕಾಟನ್ ಶರ್ಟ್ಸ್ ಅಂಡ್ ಪ್ಯಾಂಟ್ಸ್ ದೊರೆಯುತ್ತದೆ. ಒಮ್ಮೆ ಭೇಟಿ ಕೊಡಿ. PVR silk showroom, Sidlaghatta ರಸ್ತೆ, ಭಾಗ್ಯಬಲ್ಲೆ ವೃತ್ತದ ಸಮೀಪ, ತಿಮ್ಮಸಂದ್ರ, ಚಿಂತಾಮಣಿ. ಯನಮಲಪಾಡಿ ದುರ್ಗರಾಜ ಕುಟುಂಬದವರಿಂದ ಕೋನಕುಂಟ್ಲುವಿನಲ್ಲಿ ಪಿತೃಪಕ್ಷ ಆಚರಣೆ. ಪಿತೃಕಾರ್ಯ ಮಾಡುವುದನ್ನು ಪಿತೃಯಜ್ಞವೆಂದು ಹೇಳುತ್ತಾರೆ. ಒಂದೊಂದು ಜನಾಂಗಕ್ಕೆ ಒಂದೊಂದು ರೀತಿಯ ಆಚರಣೆ ಇದೆ. ನಾವು ಬದುಕಿರುವಾಗಲೇ ಹಲವು ಋಣಗಳಿಂದ ಬದುಕಿರುತ್ತೇವೆ. ಅದರಲ್ಲಿ ದ್ರವ್ಯ ಋಣ, ಆಚಾರ್ಯ ಋಣ, ಪಿತೃಋಣ, ಮಾತೃಋಣ. ಹಾಗೆಯೇ ಈ ಭೂಮಿಯ ಮೇಲೆ ಹುಟ್ಟಿದ್ದು ಅದರ ಋಣವನ್ನು ತೀರಿಸುವ ಕೆಲಸ ಮಾಡಬೇಕು ಎಂದು ಪುರೋಹಿತರಾದ ಸತೀಶ್ ರವರು ತಿಳಿಸಿದರು. ಅವರು ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಬಟ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶ್ರೀ ಕ್ಷೇತ್ರ ಕೋನಕುಂಟ್ಲು ಯಾಜ್ಞವಲ್ಕ್ಯ ಮಂದಿರದಲ್ಲಿ ಯನಮಲಪಾಡಿ ದುರ್ಗರಾಜ್ ಕುಟುಂಬದವರಿಂದ ಹಮ್ಮಿಕೊಂಡಿದ್ದ ಪಿತೃಪಕ್ಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡುತ್ತಿದ್ದರು. ಪಿತೃಋಣ ಅಂದರೆ ಶ್ರಾದ್ದ ಮಾಡುವ ಮೂಲಕ ಅವರ ಋಣ ತೀರಿಸಲು ಪಿತೃಪಕ್ಷದಲ್ಲಿ ಮಾಡುತ್ತೇವೆ. ಅದನ್ನೇ ಮಹಾಲಯ ಅಮಾವಾಸ್ಯೆಯಲ್ಲಿ ಮಾಡುತ್ತೇವೆ. ಆ ಸಮಯದಲ್ಲಿ ತಿಲತರ್ಪಣ ಮತ್ತು ಪಿಂಡ ಪ್ರದಾನಗಳು ಮಾಡುತ್ತಾರೆ. ಮನುಷ್ಯರಿಗೆ ಒಂದು ವರ್ಷ ಅಂದರೆ 365 ದಿನ, ಆದರೆ ಪಿತೃಗಳಿಗೆ ಒಂದು ವರ್ಷ ಅಂದರೆ 15 ದಿನಗಳು ಮಾತ್ರ. ಈ ಒಂದು ಮಹಾಲಯ ಅಮಾವಾಸ್ಯೆಯಲ್ಲಿ ಪಿತೃಗಳು ಭೂಮಿಯ ಮೇಲೆ ಸಂಚಾರ ಮಾಡುತ್ತಾರೆ. ನಾವು ಕೊಡುವ ಪಿಂಡ ಪ್ರದಾನವನ್ನು ಸ್ವೀಕರಿಸುತ್ತಾರೆ ಎಂಬ ನಂಬಿಕೆ. ಆದ್ದರಿಂದ ಇಂದು ಯನಮಲಪಾಡಿ ದುರ್ಗರಾಜ್ ಕುಟುಂಬದವರು ಶ್ರದ್ಧಾಭಕ್ತಿಯಿಂದ ತಿಲತರ್ಪಣ ಮತ್ತು ಪಿಂಡ ಪ್ರದಾನವನ್ನು ಮಾಡಿದರು ಎಂದು ಅವರು ವಿವರಿಸಿದರು.
ಇನ್ನು ಯನಮಲಪಾಡಿ ನರಸಿಂಹಪ್ರಸಾದ್ ಅವರು ಮಾತನಾಡಿ, ಪಿತೃ ಕಾರ್ಯ ಮಾಡೋದರಿಂದ ಹಲವಾರು ಇಂದಿನ ತಲೆಮಾರುಗಳ ತೃಪ್ತಿ ಹೊಂದುತ್ತಾರೆಂದರು. ಈ ಪಿತೃ ಕಾರ್ಯ ಮಾಡುವುದರಿಂದ ನಮ್ಮ ಹಲವು ತಲೆಮಾರಿನ ಪಿತೃಗಳಿಗೆ ಶಾಂತಿ ದೊರೆಯುತ್ತದೆ. ಹಾಗೆ ನಾವು ಮಾಡುವವರಿಗೆ ಸಹ ಹಲವಾರು ರೀತಿಯಲ್ಲಿ ಅನುಕೂಲವಾಗುತ್ತದೆ ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ಪಂಡಿತರಾದ ನರಸಪ್ಪನವರ ನರಸಿಂಹ ಪ್ರಸಾದ್, ಅಂಬರೀಶ್ ರಾವ್, ವಾಸುದೇವರಾವ್, ಸತ್ಯನಾರಾಯಣರಾವ್, ವಿಜಯ ನರಸಿಂಹ, ತ್ರಿವಿಕ್ರಮ್, ಸತೀಶ್ ರೆಡ್ಡಿ, ನರಸಿಂಹ, ರಾಜಶೇಖರ್, ನಾಗರಾಜ್ ಸೇರಿದಂತೆ ಇನ್ನೂ ಹಲವಾರು ಮಂದಿ ಭಾಗವಹಿಸಿದ್ದರು.
ಓಂ ಶ್ರೀ ಗುರುಭ್ಯೋ ನಮಃ. ವೇದಾಂತ ವೇದ್ಯಂ ಸಕಲಾಗಮಜ್ಞಂ ದಯಾಸುಧಾ ಸಿಂಧುಮನಂತರೂಪಂ ಶ್ರೀಯಾಜ್ಞವಲ್ಕ್ಯಂ ಪರಿಪೂರ್ಣಚಂದ್ರಂ ಶ್ರೀಮದ್ಗುರುಂ ನಿತ್ಯಂ ಅಹಂ ನಮಾಮಿ. ಶ್ರೀ ಕ್ಷೇತ್ರ ಕೋಣಕುಂಟ್ಲದಲ್ಲಿ ನಾವಿವತ್ತೆಲ್ಲ ಆಸೀನರಾಗಿದ್ದೀವಿ. ಪಿತೃಪಕ್ಷದ ನಿಮಿತ್ತ ನಾವು ಈ ಒಂದು ಕೋನಕುಂಟ್ಲ ಕ್ಷೇತ್ರದಲ್ಲಿ ಆಸೀನರಾಗಿರ್ತಕ್ಕಂಥದ್ದು. ಯನಮಲ್ಪಾಡಿಯ ದುರ್ಗರಾಜ ಕುಟುಂಬಸ್ಥರು ಈ ಒಂದು ಪಿತೃಪಕ್ಷದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದರ ಒಂದು ಸಣ್ಣ ಪರಿಚಯವನ್ನು ಅಣ್ಣವರು ಮಾಡ್ತಾರೆ.
ಓಂ ಗುರುಭ್ಯೋ ನಮಃ. ಶ್ರೀ ಯೋಗೇಶ್ವರ ಯಾಜ್ಞವಲ್ಕ್ಯ ದೇವಸ್ಥಾನ, ಶ್ರೀ ಕ್ಷೇತ್ರ ಕೋನಕುಂಟ್ಲು. ಈ ದಿನ ನಾವು ಯನಮಲಪಾಡಿ ದುರ್ಗರಾಜ ಫ್ಯಾಮಿಲಿಯವರು ಪಿತರ ಪಕ್ಷದಲ್ಲಿ ಪಿತರ ಮಹಾಲಯ ಅಮಾವಾಸ್ಯೆ ಕುರಿತು ತರ್ಪಣಗಳು ಮಾಡಿ ನಮ್ಮ ಪಿತೃಗಳಿಗೆ ನಾವು ಮಾಡಿಲ್ಲ. ಇವತ್ತು ದೊಡ್ಡದಾಗಿ ಜೋರಾಗಿ ಮಾಡಿ ಇಲ್ಲಿ 10 ಜನ ಮುತ್ತೈದೆಯರಿಗೆ, 100 ಜನ ಬ್ರಾಹ್ಮಣರಿಗೆ ಊಟ ಆಹಾರ ಕೊಟ್ಟು ತರ್ಪಣಗಳು ಬಿಟ್ಟು ನಮ್ಮ ಗುರುಗಳ ಮಾತಾಡೋದಕ್ಕೆ ನನ್ನ ಅವಕಾಶ ಮಾಡಿ.
ಈ ಪಿತೃಪಕ್ಷ ಅಂತಕ್ಕಂಥದ್ದು ನಮ್ಮ ಗುರುಗಳಿದ್ದಾರೆ ಸದುಮು ನರಸಪ್ಪನವರು, ಅವರಿಗೆ ನಮಸ್ಕಾರವನ್ನು ಮಾಡ್ತಾ ಅವರ ಅನುಮತಿಯೊಂದಿಗೆ ಹೇಳ್ತಾ ಇದ್ದೀನಿ. ಪಿತೃಗಳ ಕಾರ್ಯವನ್ನು ಮಾಡುವಂಥದ್ದು ಪಿತೃಯಜ್ಞ ಅಂತ ಕರಿತೀವಿ. ಯಾವುದೇ ವ್ಯಕ್ತಿ ತನ್ನ ಮರಣಾನಂತರ ಅವನ ಔರ್ಧ್ವದೈಹಿಕ ಕ್ರಿಯೆಗಳನ್ನು ಮಾಡ್ತಕ್ಕಂಥದ್ದು ನಾವು ನೋಡ್ತೀವಿ. ಸಾಮಾನ್ಯವಾಗಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ 12ನೇ ದಿನ ಕೊನೆ ಮಾಡಿ 13 ದಿನ ವೈಕುಂಠ ಸಮಾರಾಧನೆ ಅಂತ ಮಾಡ್ತೀವಿ. ಒಂದೊಂದು ಜನಾಂಗಕ್ಕೂ ಒಂದೊಂದು ರೀತಿಯ ಒಂದು ಆಚರಣೆಗಳಿದೆ. ಆದರೆ ಆ ಪಿತೃ ತರ್ಪಣವನ್ನು ಕೊಟ್ಟರೆ ಪಿತೃಗಳಿಗೆ ಯಾವ ರೀತಿ ಆಹಾರ ಸಿಗತ್ತೆ, ಊಟ ಸಿಗತ್ತೆ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳುವಂಥ ಒಂದು ಪ್ರಯತ್ನ ಮಾಡ್ತೀನಿ ನಾನು. ಪಿತೃ ಯಜ್ಞ ಅಂತಕ್ಕಂಥದ್ದು ಹೇಗೆ ಅಂತಂದರೆ, ನಾವು ಬದುಕಿರಬೇಕಾದ್ರೆ ನಾವು ಅನೇಕ ಋಣಗಳಿಂದ ಬದುಕ್ತಾ ಇರ್ತೀವಿ. ದೇವಋಣ, ಋಷಿ ಋಣ, ಪಿತೃ ಋಣ, ಮಾತೃ ಋಣ, ಆಚಾರ್ಯ ಋಣ. ಹಾಗೆ ಈ ಭೂಮಿಯಲ್ಲಿ ಹುಟ್ಟಿದ್ದೀವಿ, ಈ ಭೂಮಿಯ ಋಣವನ್ನು ತೀರಿಸಬೇಕು. ದೇವತಾ ಕಾರ್ಯವನ್ನು ಮಾಡಿ ದೇವರ ಋಣವನ್ನು ತೀರಿಸ್ಬೋದು. ಆಚಾರ್ಯರಿಗೆ ಗುರುಕಾಣಿಕೆನ ಅರ್ಪಣೆ ಮಾಡಿ ಆಚಾರ್ಯ ಋಣವನ್ನು ಕಿಂಚಿತ್ ತೀರಿಸಬಹುದು. ಈ ದೇಶಕ್ಕೆ ಸೇವೆ ಮಾಡಿದ್ರೆ ದೇವರ ಋಣ, ಭೂಮಿ ಋಣ ತೀರುತ್ತೆ. ಆದರೆ ಪಿತೃ ಋಣ ತೀರುವಂಥದ್ದು ಹೇಗೆ? ಪಿತೃ ಕಾರ್ಯವನ್ನು ಮಾಡೋದು. ಅದಕ್ಕಾಗಿ ನಾವು ಅವರ ತಿಥಿ ಶ್ರಾದ್ದ ಅಂತ ಕರಿತೀವಿ. ಶ್ರಾದ್ದವನ್ನು ಶ್ರದ್ಧೆಯಿಂದ ಮಾಡಬೇಕು ಅಂತ. ಆದರೆ ಎಲ್ಲ ಸಂದರ್ಭದಲ್ಲಿ ಕೆಲವರಿಗೆ ಅನಾನುಕೂಲ ಆಗುತ್ತೆ. ಅದಕ್ಕಾಗಿ ಏನು ಮಾಡ್ತೀವಿ ನಾವು, ಮಹಾಲಯ ಒಂದು ಅಮಾವಾಸ್ಯೆ ಒಂದು ಆ 15 ದಿನ ಪಕ್ಷ ಅಂತ ಏನು ಕರಿತೀವಿ, 15 ದಿನ ಪಾಕ್ಷಿಕ ಅಂತ ಏನು ಕರಿತೀವಿ, ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಪಾಡ್ಯಮಿ ತಿಥಿಯಿಂದ ಅಮಾವಾಸ್ಯೆ ತಿಥಿಯವರೆಗೆ ನಡೆಯುವಂಥ ಒಂದು ಆ ಒಂದು 15 ದಿನಗಳ ಒಂದು ಪಾಕ್ಷಿಕದಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ ಪಕ್ಷ ಅಂತ ಮಾಡ್ತೀವಿ. ಅವತ್ತು ಪಿತೃದೇವತೆಗಳನ್ನು ಆವಾಹನೆ ಮಾಡಿ ಅವರಿಗೆ ಕೊಡುವಂಥ ಆಹಾರ ಮತ್ತು ನೀರುಗಳನ್ನು ಹೇಗೆ ಪಿಂಡ ಪ್ರದಾನವನ್ನು ಮಾಡ್ತೀವಿ, ಈ ಪಿಂಡ ಪ್ರದಾನ ಅವರಿಗೆ ಆಹಾರ ಆಗುತ್ತೆ. ಹಾಗೆ ತಿಲತರ್ಪಣವನ್ನು ಕೊಡ್ತೀವಿ. ಈ ತಿಲತರ್ಪಣ ಅವರಿಗೆ ನೀರು ಸಿಗತ್ತೆ. ಅಂದರೆ ವರ್ಷಕ್ಕೊಮ್ಮೆ ಅವರಿಗೆ ಆಹಾರವನ್ನು ಕೊಡುವಂಥದ್ದು ಯಾಕೆ ಅನ್ನೋದು ಹೇಳುತ್ತೆ. ಮಾನವ ಜನ್ಮಕ್ಕೆ ಒಂದು ವರ್ಷಗಳ ಕಾಲ ಏನು ಅವಧಿ ಇದೆ, 365 ದಿನ, ಪಿತೃದೇವತೆಗಳಿಗೆ ಒಂದು ದಿನ ಮಾತ್ರ. ಅದಕ್ಕಾಗಿ ವರ್ಷಕ್ಕೊಮ್ಮೆ ಇದು ಕೊಡುವಂಥ ಒಂದು ಯಜ್ಞವನ್ನು ನಾವು ಈ ಒಂದು ಮಹಾಲಯ ಪಕ್ಷದಲ್ಲಿ ಮಾಡ್ತೀವಿ. ಇವತ್ತು ನಾವು ಈ ಒಂದು ಕೋನಕುಂಟ್ಲು ಕ್ಷೇತ್ರದಲ್ಲಿ ಈ ಒಂದು ತಿಲತರ್ಪಣ ಮತ್ತು ಪಿಂಡ ಪ್ರದಾನವನ್ನು ನಾವು ಮಾಡಿದ್ದೀವಿ. ಪಿತೃದೇವತೆಗಳು ಸಂತೃಪ್ತರಾದರೆ ಎಲ್ಲವೂ ಆಗತ್ತೆ. ನಾವು ಮಾಡುವಂತಹ ಒಂದು ಪಿತೃ ಯಜ್ಞ ಏನಿದೆ ಅದು ಕರ್ಮ ಅಲ್ಲ, ಅದು ಯಜ್ಞ. ಅದು ಈ ಯಜ್ಞದಿಂದ ಏನಾಗತ್ತೆ, ನಮ್ಮ ಗುರುಗಳು ಹಾಗೆ ಹೇಳ್ತಾ ಇದ್ರು, ಉತ್ತರ ಇರ್ತಕ್ಕಂಥ 7 ತಲೆಮಾರುಗಳು, ಸಪ್ತ ತಲೆಮಾರುಗಳಿಗೆ ಅದು ಮುಕ್ತಿಯನ್ನು ಕೊಡುತ್ತೆ ಅಂತ. ಆ ನಿಟ್ಟಿನಲ್ಲಿ ಈ ಒಂದು ಯಜ್ಞವನ್ನು ಮಾಡುವಂಥದ್ದು. ಆ ಯಜ್ಞ ಇವತ್ತು ಈ ಒಂದು ದುರ್ಗರಾಜ ಕುಟುಂಬದವರು ಅವರ ಒಂದು ಪಿತೃದೇವತೆಗಳನ್ನು ಆವಾಹನೆ ಮಾಡಿ ಅದರ ಮುಖಾಂತರ ಯಜ್ಞವನ್ನು ಆಚರಣೆ ಮಾಡಿ ಅವರಿಗೆ ಒಂದು ಸಂತೃಪ್ತಿಯನ್ನು ಕೊಟ್ಟಿದ್ದಾರೆ.
ಕುಟುಂಬದವರೆಲ್ಲ ಸೇರಿ ಅವರ ಪಿತೃಗಳಿಗೆ ಆ ಒಂದು ಹವಿಸ್ಸನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಗುರುಗಳ ಒಂದು ಆಧ್ವರ್ಯದಲ್ಲಿ ನಾವೆಲ್ಲ ನೆರವೇರಿಸಿಕೊಟ್ಟಿದ್ದೀವಿ. ಈ ರೀತಿಯ ಒಂದು ಕಾರ್ಯವನ್ನು ಎಲ್ಲ ಜನಾಂಗದವರು ಮಾಡಿದಾಗ ಅವರ ಕುಟುಂಬದಲ್ಲಿ ಯಾವುದೇ ವ್ಯಾಧಿಗಳು, ಅಲ್ಲಿ ಹುಟ್ಟುವಂತಹ ಮಕ್ಕಳು ಯಾವುದೇ ಅಂಗವೈಕಲ್ಯ ಇಲ್ಲದೆ ಎಲ್ಲವೂ ಹುಟ್ಟದೆ. ಅದಕ್ಕೊಂದು ವೈಜ್ಞಾನಿಕ ಕಾರಣ ಕೂಡ ಇದೆ. ನಾವು ಅಪರ ಯಜ್ಞವನ್ನು ಮಾಡುವಂಥ ಸಂದರ್ಭದಲ್ಲಿ ಹೇಳ್ತಾರೆ, ಅಕ್ಷಿಭ್ಯಾಂತೆ ನಾಸಿಕಾಭ್ಯಾಂ ಕರ್ಣಾಭ್ಯಾಂ ಚುಬುಕಾದದಿ ಅಂತ. ಮೃತ್ತಿಕಾ ಸ್ನಾನವನ್ನು ಮಾಡಿಸ್ತವಂಥ ಸಂದರ್ಭದಲ್ಲಿ, ಇವೆಲ್ಲವನ್ನು ಮೈಗೆ ಹಚ್ಕೊಳ್ಳುವಂಥ ಸಂದರ್ಭದಲ್ಲಿ ಹುಟ್ಟುವಂಥ ಮಗು ಪರಿಪೂರ್ಣ ಮಗುವಾಗಿ ಹುಟ್ಟತ್ತೆ ಅನ್ನೋದಕ್ಕೆ ಎಷ್ಟು ತುಂಬ ಚೆನ್ನಾಗಿ ವೈಜ್ಞಾನಿಕ ಕಾರಣ ಕೂಡ ಕೊಡ್ಬೋದು. ಎಲ್ಲವನ್ನು ನಮ್ಮ ಹಿಂದೂ ಧರ್ಮದಲ್ಲಿ ಹೇಳ್ಕೊಟ್ಟಿದ್ದಾರೆ. ಅದನ್ನ ಇವತ್ತು ಗುರುಗಳ ಒಂದು ಸಮ್ಮುಖದಲ್ಲಿ ನಾವೆಲ್ಲ ಮಾಡಿದ್ದೀವಿ. ಸರ್ವೇ ಜನ ಸುಖಿನೋ ಭವಂತು. ಬರೀ ಈ ಕುಟುಂಬಕ್ಕೆ ಅಲ್ಲ, ನಾವು ಕೊಡುವಂಥ ಸಂದರ್ಭದಲ್ಲಿ ಅಗ್ನಿದಗ್ಧೇಭ್ಯ ಅನಗ್ನಿದಗ್ಧೇಭ್ಯ ಅಂತ ಹೇಳ್ತೀವಿ. ಬೆಂಕಿಲಿ ಸುಟ್ಟಿರೋರು, ಸುಟ್ಟದೇ ಇರೋರು ಎಲ್ರಿಗೂ ಒಂದು ಮುಕ್ತಿ ಸಿಗಲಿ ಅಂತೇಳಿ ನಾವು ಸರ್ವೇ ಜನ ಸುಖಿನೋ ಭವಂತು ಒಂದು ದೊಡ್ಡ ಒಂದು ಗುರಿಯನ್ನು ಇಟ್ಕೊಂಡು ಈ ಒಂದು ಯಜ್ಞವನ್ನು ಮಾಡುವಂಥದ್ದು. ಆ ಆಚರಣೆ ತುಂಬ ಸಾಂಗವಾಗಿ ನೆರವೇರಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.